ಸಮಾಜ ಸೇವಕ ರವಿ ದೊಡಮನಿಯವರ ಸಾರಥ್ಯದಲ್ಲಿ ಇಡೀ ರಾಜ್ಯಾದ್ಯಂತ ಅತಿ ವೇಗದಲ್ಲಿ ಪ್ರಸಾರವಾಗುತ್ತಿರುವ RD ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಸಂಭ್ರಮದಿಂದ ಜರುಗಲಿರುವ ಹಲಗಣಿಯ ಲಕ್ಷ್ಮೀದೇವಿ ಜಾತ್ರಾ ಮಹೋತ್ಸವ. ಹೌದು, ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಶ್ರೀ ಹನುಮಾನ ದೇವರ ನೆಲೆ ನಿಂತ ಸುಕ್ಷೇತ್ರ ಹಲಗಣಿಯ ಗ್ರಾಮ ಪ್ಲಾಟ್ನಲ್ಲಿ ನೆಲೆಸಿ ಭಕ್ತರನ್ನು ಉದ್ಧರಿಸಿ ಆಶೀರ್ವದಿಸಿ ಸತ್ಯಧರ್ಮದ ಶಕ್ತಿದೇವತೆ ಶ್ರೀ ಲಕ್ಷ್ಮೀದೇವಿಯ ಜಾತ್ರಾ ಮಹೋತ್ಸವವು ಸೋಮವಾರ ದಿನಾಂಕ 20-10-2025ರಿಂದ ಮಂಗಳವಾರ ದಿನಾಂಕ 21-10-2025ರವರೆಗೆ 2 ದಿನಗಳವರೆಗೆ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷದಂತೆ ಪದ್ಧತಿಯಂತೆ ಈ ವರ್ಷವೂ ಕೂಡ ದೀಪಾವಳಿಯ ಶುಭ ಗಳಿಗೆಯಲ್ಲಿ ಸಡಗರ ಸಂಭ್ರಮದಿಂದ ಜರುಗಲಿದೆ. ಸೋಮವಾರ ದಿನಾಂಕ 20-10-2025ರಂದು ಮುಂಜಾನೆ ದೇವಿಯ ಮೂರ್ತಿಗೆ ಅಭಿಷೇಕ ಮತ್ತು ವಿಶೇಷ ಪೂಜೆಯೊಂದಿಗೆ ಪ್ರಾರಂಭಗೊಳ್ಳಲಿದೆ. ಅದೇ ದಿನ ಸಾಯಂಕಾಲ ಕಳಸ ಏರಿಸುವ ಕಾರ್ಯಕ್ರಮ ನೆರವೇರಲಿದೆ. ರಾತ್ರಿ 10 ಗಂಟೆಗೆ ಬನಹಟ್ಟಿ ರಬಕವಿ ತಾಲೂಕಿನ ಆಸಂಗಿ ಗ್ರಾಮದ ಪ್ರಸಿದ್ಧ ಕಲಾವಿದರಿಂದ ಲವಕುಶ ಎಂಬ ಭಕ್ತಿ ಪ್ರಧಾನದ ನಾಟಕ ಪ್ರದರ್ಶನಗೊಳ್ಳಲಿದೆ. ಮಂಗಳವಾರ ಮುಂಜಾನೆ ಸರ್ವಧರ್ಮದ ಮುತ್ತೈದರ ಉಡಿ ತುಂಬುವ ಕಾರ್ಯಕ್ರಮದೊಂದಿಗೆ ಈ ವರ್ಷದ ಜಾತ್ರಾ ಮಹೋತ್ಸವವು ಸಂಪನ್ನಗೊಳ್ಳಲಿದೆ ಮತ್ತು ಸತತ 2 ದಿನಗಳವರೆಗೆ ನಡೆಯುವ ಈ ಜಾತ್ರಾ ಮಹೋತ್ಸವದಲ್ಲಿ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕಾರಣ ಸರ್ವ ಭಕ್ತಾದಿಗಳು ತನುಮನ ಧನದಿಂದ ಸೇವೆ ಸಲ್ಲಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ಜಾತ್ರಾ ಕಮಿಟಿಯ ಆಡಳಿತ ಮಂಡಳಿ ನಮ್ಮ RD ನ್ಯೂಸ್ಗೆ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ಸುರೇಶ್ ಜಾಮಗೊಂಡ, RD news, Babaleshwar.
ಜಾತ್ರೆ ಸಲುವಾಗಿ ರೀ.